ಇನ್ನು ಕೆಲ ದಿನಗಳ ಹಿಂದಷ್ಟೇ ಈ 108 ಆಂಬ್ಯುಲೆನ್ಸ್ ಸೇವೆಯ ಅವಾಂತರ ನೀವು ನೋಡಿದ್ರಿ. ಮುಷ್ಕರ ಮಾಡಿದ್ರಿಂದ ರೋಗಿಗಳಿಗೆ ಎಷ್ಟು ಸಮಸ್ಯೆ ಆಗಿತ್ತು ಅನ್ನೋದು ಕೂಡ ನೋಡಿದ್ರಿ. ಇದೀಗ ಪಶುಸಂಗೋಪನಾ ಇಲಾಖೆಯ ಸಂಚಾರಿ ಪಶು ಚಿಕಿತ್ಸಾ ಆಂಬ್ಯುಲೆನ್ಸ್ ಸೇವೆಯಲ್ಲೂ ಕೂಡ ಭಾರಿ ಎಡವಟ್ಟಾಗಿದೆ. ರಾಜ್ಯ ಸರ್ಕಾರ, ಪಶುಸಂಗೋಪನಾ ಇಲಾಖೆ ಸಚಿವರು ನೋಡ್ಲೇಬೇಕಾದಂತ ಸುದ್ದಿ ಇದು. ಸಂಚಾರಿ ಪಶು ಚಿಕಿತ್ಸಾ ವೈದ್ಯರನ್ನ ಪಶುಗಳಿಗಿಂತಲೂ ಕಡೆಯಾಗಿ ಕಾಣ್ತಾ ಇದೆ. ರಾಜ್ಯದಲ್ಲಿ ಸಂಚಾರಿ ಪಶು ವೈದ್ಯರ ಗೋಳಿನ ಕತೆ ಇದು. 290 ಸಂಚಾರಿ ಪಶು ಆಂಬ್ಯುಲೆನ್ಸ್ ವೈದ್ಯರ ಸಂಕಷ್ಟ. ಪಶು ವೈದ್ಯರ ಹೆಸರಲ್ಲಿ ಮತ್ಯಾರದ್ದೋ ಕಿಸೆಗೆ ಹಣ ಹೋಗ್ತಾ ಇದೆ. ಸರ್ಕಾರಕ್ಕೆ ಗೊತ್ತಿಲ್ಲದೆ ಏಜೆನ್ಸಿ ಲೂಟಿ ಹೊಡಿತಾ ಇದೆಯಾ? ಸರ್ಕಾರಕ್ಕೆ ಗೊತ್ತೇ ಇಲ್ಲದೆ ಏಜೆನ್ಸಿ ಲೂಟಿ ಮಾಡ್ತಾ ಇದೆಯಾ? ಹಾಗಾದ್ರೆ ಮಹಾರಾಷ್ಟ್ರದ ಏಜೆನ್ಸಿಗೆ ಸರ್ಕಾರದ ಟೆಂಡರ್ ಇದೆ. ಏಜೆನ್ಸಿಯಿಂದ ನಡೀತಾ ಇರೋದು ಮಹಾಲೂಟಿ. ಏಜೆನ್ಸಿಯಿಂದ ಮಹಾ ಲೂಟಿ ನಡೀತಾ ಇದೆ. ದಾಖಲೆಯ ಸಂಬಳವೇ ಬೇರೆ, ಬರ್ತಿರೋದೇ ಬೇರೆ. ನಿಷ್ಠೆಯಿಂದ ದುಡಿದ್ರೂ ಕೂಡ ಸಂಬಳ ಸಿಗ್ತಾ ಇಲ್ಲ. ಮಹಾರಾಷ್ಟ್ರದ ಏಜೆನ್ಸಿಗೆ ಸರ್ಕಾರದ ಟೆಂಡರ್ ಇರೋದು. ಏಜೆನ್ಸಿಯಿಂದ ಮಹಾ ಲೂಟಿ ನಡೀತಾ ಇದೆ. ದಾಖಲೆಯಲ್ಲಿರೋ ಸಂಬಳನೇ ಬೇರೆ, ಬರ್ತಾ ಇರೋದೇ ಬೇರೆ. ನಿಷ್ಠೆಯಿಂದ ದುಡಿದ್ರೂ ಕೂಡ ಸಂಬಳ ಬರ್ತಾ ಇಲ್ಲ. ಪ್ರತಿ ತಿಂಗಳು ಏಜೆನ್ಸಿಯ ಕಿಸೆಗೆ ಲಕ್ಷ ಲಕ್ಷ ಹಣ ಹೋಗ್ತಾ ಇದೆ. ಪಶು ವೈದ್ಯರಿಗೆ ಸಿಗಬೇಕಾದ ಹಣ ಇದು. ಇದನ್ನ ಏಜೆನ್ಸಿ ಲೂಟಿ ಹೊಡಿತಾ ಇದೆ. ನಿಷ್ಠೆಯಿಂದ ಕೆಲಸ ಮಾಡಿದ್ರೂ ಕೂಡ ಸಂಬಳ ಸಿಗ್ತಾ ಇಲ್ಲ. ಸಂಬಳ ಬರ್ತಾ ಇದೆ, ಆದ್ರೆ ಯಾರದ್ದೋ ಕಿಸೆಗೆ ಹೋಗ್ತಾ ಇದೆ. ಅದು ಸಿಗಬೇಕಾದ ಹಣ ಸಿಗಬೇಕಾದವರಿಗೆ ಸಿಗ್ತಾ ಇಲ್ಲ. ಇದು ಆಗಿರುವಂತ ಎಡವಟ್ಟಿದು. ಪಶು ವೈದ್ಯರಿಗೆ ಸಿಗಬೇಕಾದಂತಹ ಹಣವನ್ನ ಏಜೆನ್ಸಿ ಲೂಟಿ ಹೊಡಿತಾ ಇದೆ. ಯಾರದ್ದೋ ಕೆಲಸ, ಮತ್ಯಾರಿಗೋ ಸಂಬಳ. ಹೀಗಾದ್ರೆ ವೈದ್ಯರ ಕೆಲಸ ಮಾಡೋದು ಹೇಗೆ? ಕಂಪನಿಯ ಎಡವಟ್ಟಿಗೆ ಪಶು ವೈದ್ಯರು ವಿಲವಿಲ ಅಂತ ಒದ್ದಾಡ್ತಿದ್ದಾರೆ. ಏಜೆನ್ಸಿಯಿಂದ ಒಂದು ತಿಂಗಳಿಗೆ 50 ಲಕ್ಷ ಲೂಟಿ ಆಗ್ತಾ ಇದೆ. ಎಡುಸ್ಪಾರ್ಕ್ ಇಂಟರ್ನ್ಯಾಷನಲ್ ಕಂಪನಿಗೆ ಏಜೆನ್ಸಿ ಸಿಬ್ಬಂದಿಗೆ ಬರೋ ಸರ್ಕಾರದ ಸಂಬಳ 56,100 ರೂಪಾಯಿ. ಸ್ಯಾಲರಿ ಸ್ಲಿಪ್ ನಲ್ಲಿರೋದು ಕೇವಲ 38ರಿಂದ 40 ಸಾವಿರ. ಒಟ್ಟು ವೈದ್ಯನ ಸಂಬಳದಲ್ಲಿ 16ರಿಂದ 18 ಸಾವಿರ ಕತ್ರಿ ಬೀಳ್ತಾ ಇದೆ. 56,100 ರೂಪಾಯಿ ಫಿಕ್ಸ್ ಮಾಡಿ ಸರ್ಕಾರ ಟೆಂಡರ್ ಕೊಟ್ಟಿರೋದು. Asianet Suvarna News ಬಳಿ ಇದೆ ಟೆಂಡರ್ನ ದಾಖಲೆ. 12,000 ರೂಪಾಯಿ ಹಣ ಏಜೆನ್ಸಿ ಲೂಟಿ ಮಾಡ್ತಾ ಇದೆ. ರಾಜ್ಯಾದ್ಯಂತ 290 ವೈದ್ಯರಿಂದ ತಿಂಗಳಿಗೆ 43 ಲಕ್ಷ ಹಣ ಏಜೆನ್ಸಿ ಲೂಟಿ ಮಾಡ್ತಾ ಇರೋದು. ಸದ್ದಿಲ್ಲದೆ ವರ್ಷಕ್ಕೆ 5 ಕೋಟಿ ರೂಪಾಯಿ ಹಣ ಲೂಟಿ ಮಾಡ್ತಾ ಇದೆ. Asianet Suvarna News ಬಯಲು ಮಾಡ್ತಾ ಇದೆ ಏಜೆನ್ಸಿಯ ಕರ್ಮಕಾಂಡ.
ರಾಜ್ಯದಾದ್ಯಂತ 290 ವೈದ್ಯರಿದ್ದಾರೆ. ತಿಂಗಳಿಗೆ 43 ಲಕ್ಷ ಹಣ ಏಜೆನ್ಸಿ ಸದ್ದಿಲ್ಲದೆ ಲೂಟಿ ಮಾಡ್ತಾ ಇದೆ. ಒಬ್ಬೊಬ್ಬರಿಂದ 12,000 ಹಣ ಏಜೆನ್ಸಿ ಲೂಟಿ ಮಾಡ್ತಾ ಇರೋದು. 290 ವೈದ್ಯರಿದ್ದಾರೆ ರಾಜ್ಯದಾದ್ಯಂತ. ಅಲ್ಲಿಗೆ ತಿಂಗಳಿಗೆ 43 ಲಕ್ಷ, ವರ್ಷಕ್ಕೆ 5 ಕೋಟಿ ಹಣ ಏಜೆನ್ಸಿ ಲೂಟಿ ಮಾಡ್ತಾ ಇರೋದು. Asianet Suvarna News ಏಜೆನ್ಸಿಯ ಕರ್ಮಕಾಂಡವನ್ನ ಬಯಲು ಮಾಡ್ತಾ ಇದೆ. ಇಲಾಖೆ ಈ ಬಗ್ಗೆ ಎಚ್ಚೆತ್ಕೋಬೇಕು, ಗಮನ ಕೊಡಬೇಕು ಈ ಕೂಡಲೇ. ಅಷ್ಟೂ ಮಾಹಿತಿಯನ್ನ ಪಡೆದು Asianet Suvarna News ತನಿಖೆಗಿಳಿತು. ಆಂಬ್ಯುಲೆನ್ಸ್ನ ಡ್ರೈವರ್ ಸಂಬಳಕ್ಕೂ ಕತ್ರಿ ಬಿದ್ದಿದೆ. ಕೆಲಸ ಮಾಡೋ ಎಲ್ಲರ ಸಂಬಳಕ್ಕೂ ಏಜೆನ್ಸಿ ಕತ್ರಿ ಹಾಕಿರೋದು. ಪೂರ್ಣ ಸಂಬಳ ಕೊಡಿ ಅಂದ್ರೆ ಫಂಡ್ ಇಲ್ಲ ಅಂತಿದ್ದಾರೆ. ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದೆ ಏಜೆನ್ಸಿ. ಸರ್ಕಾರ ಫಂಡ್ ಕೊಡ್ತಾ ಇಲ್ಲ ಅಂತ ಏಜೆನ್ಸಿ ಸಬೂಬು ಹೇಳ್ತಾ ಇರೋದು. ಎಲ್ಲಿ ನಮ್ಮ ಪೂರ್ತಿ ಸಂಬಳ ಅಂತ ಏಜೆನ್ಸಿ ಹತ್ರ ಕೇಳಿದ್ರೆ ಏಜೆನ್ಸಿ ಹೇಳ್ತಾ ಇರೋದು ಸರ್ಕಾರದ ಹತ್ರ ಫಂಡ್ ಇಲ್ಲ ಅಂತ ಸಬೂಬು ಹೇಳ್ತಾ ಇದೆ. ಆದ್ರೆ ಇಲ್ಲ ನೋಡಿದ್ರೆ ಒಬ್ಬೊಬ್ಬರಿಂದ 12,000 ಹಣ ಕಟ್ ಮಾಡ್ಕೋತಾ ಇದ್ದಾರೆ. ಅಲ್ಲಿಗೆ ತಿಂಗಳಿಗೆ 43 ಲಕ್ಷ, ಒಂದು ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡಿತಾ ಇದೆ ಏಜೆನ್ಸಿ.
ಸರ್, ನೀವು ಇಲ್ಲಿ ಆಂಬುಲೆನ್ಸ್ ಅವ್ರನ್ರಿ?
ಹೌದು ಹೌದು
ನಮ್ಮ ಬ್ರದರ್ ಒಬ್ಬ ಹಾವೇರಿಯಾಗ ಇದನ್ನ ಮಾಡ್ತಾನೆ ರೀ, ಆಂಬುಲೆನ್ಸ್ ಹೊಡಿತಾನೆ ರೀ, ದನಗಳದ ರೀ.
ಹೌದು ರೀ.
ಹಾಂ ಹಾಂ, ಗೌರ್ಮೆಂಟ್ದು.
ಅಂದ್ರೆ
ಹಾಂ, ಅದೇನು ಪಗಾರ ಬರಾಕಿಲ್ಲ ಅನ್ನತ್ತಿದ್ರು ಅವ, ಹೌದನ್ರಿ?
ಎದ್ರದ್ದು ಸರ್?
ಏನು ಪಗಾರ ಏನೋ ಅದು ಜಾಸ್ತಿ ಐತ್ರಿ, ಕಡಿಮೆ ಬರತೈತಿ ಅಂದ್ರೆ ಹಂಗೆ ಅನ್ನತ್ತಿದ್ರು ಅವ.
ಹಾಂ ಸರ್, ಪಗಾರ್ದು ಅದು 45 ಹಾಕ್ತಾರೆ ನಿಮಗೆ, 45,000 ತನಕ.
ಹಾಂ ರೀ, ಹಾಂ ರೀ. ಅದೇ ಜಾಸ್ತಿ 50ರ ಮೇಲೆ ಐತಿ ಅಂತಿದ್ರು ಅವ. ಅಂದ್ರೆ ಎಷ್ಟು ಅದ ಸರ್?
ಅದು 56,000 ಅದ ಸರ್, 45,000 ಬೀಳ್ತದೆ ಸರ್.
ಹಾಂ, ನಿಮ್ಗೆ ಹಾಕೋದು ಎಷ್ಟು ಹಾಕ್ತಾರೆ ರೀ?
ಹಾಂ, ಅದು 45,000 ಬೀಳ್ತದೆ ಸರ್.
ಮತ್ತು ಉಳಿದ ರೊಕ್ಕ ರೀ ಸರ, ಅದೇನು ಗೌರ್ಮೆಂಟ್ಗೆ ಹೋಗತ್ರಿ ಏನು ರೀ?
ಅದೇನು ಅದು ಅಷ್ಟು ಗೊತ್ತಿಲ್ಲ ರೀ ಸರ್ ಅದು.
ಅಂದ್ರೆ ಮ್ಯಾಗಿನ ರೊಕ್ಕ ಎಷ್ಟು 11,000 ಆತನ್ರಿ ಸರ್
ಹಾಂ, ಅದು 11,000 ಇದು ಆಗ್ತದಲ್ಲ ಸರ್, 11,000 ಅದು ಕಟ್ ಮಾಡ್ಕೊಂಡು ಅದು ಕಟ್ ಮಾಡ್ಕೊಳತ್ತಾರೆ ರೀ, ಅದು ಗೊತ್ತಿಲ್ಲ ಸರ್ ಅದು ಎಷ್ಟು
ಕಟ್? ಅಂದ್ರೆ ಒಂದು ತಿಂಗಳಿಗೇನ ಎಷ್ಟು ಎಂಪ್ಲಾಯ್ ಸರ ನಿಮ್ಮ ಇದನ್ನ ಎಷ್ಟು ಅನಿಸ್ತದ ರೀ ಅಂದಾಜು ಎಷ್ಟು ಇರ್ಬೋದು ರೀ?
ಸರ್. ಅದ್ರ ಟೋಟಲ್ ಕರ್ನಾಟಕದಾಗ ಒಂದು 290 ಆಂಬುಲೆನ್ಸ್ ಅದಾವೆ ಸರ್, 300 ತನಕ ಡಾಕ್ಟರ್ಸ್ ಅದಾರ ಸರ್.
ಹಾಂ ಹ್ಞೂ ಸರ್. ಈ ಒಬ್ಬರಿಂದ ಮತ್ತೆ ಇದು ಎಷ್ಟು ಕಟ್ ಮಾಡ್ಕೊಂಡ್ರೆ ನಿಮಗೆ ಎಷ್ಟು ಎಷ್ಟು ಆಕೈತೆ ಸರ್ ಒಂದು ವರ್ಷಕ್ಕೆ? ಎಷ್ಟು ಒಂದು ತಿಂಗಳಿಗೆ ಎಷ್ಟು ಕಟ್ ಆದಂಗೆ ಸರ್?
ಅದು ಅಷ್ಟು
ಅಂದ್ರೆ ಎಷ್ಟು ಲಕ್ಷ ಆಕೈತೆ ಸರ್ ಈಗ?
ನಿಯರ್ ಒಂದು 3 ಕೋಟಿ ತನಕ ಆಗ್ತದೆ ಸರ್.
ಹಾಂ ಹಾಂ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಅಂದ್ರೆ ಇದು ಒಂದು ಇಲ್ಲ ರೀ, ನಾ ಹಿಂಗೆ ಇಲ್ಲಿ ನಮ್ಮದು ಇದಕ್ಕೆ ಬಂದಿದ್ದೆ ರೀ.
ಯಾರು ನೀವು ಯಾರು ಸರ್?
ನಮ್ಮದು ದನಕ್ಕೊಂದು ಸ್ವಲ್ಪ ಇದನ್ನು ಆರಾಮಿರಲಿಲ್ಲ ರೀ, ತೊಗೊಂಡು ಬಂದಿದ್ದೀವಿ ರೀ ಇಲ್ಲಿ.
ಹಾಂ ಹಾಂ ಹಾಂ
ಹಂಗೆ ಅದಕ್ಕೆ ಫೋನದು ಹಚ್ಚಿರ ಬರ್ತಾರೆ ಇಲ್ಲ ಆಂಬುಲೆನ್ಸ್ದವರು ಮಾಡ್ರೆ ಯಾವ ನಂಬರ್ಗೆ ಹಚ್ಬೇಕು ಗೊತ್ತಿರಲಿಲ್ಲ ರೀ.
ಇಲ್ಲ ಸರ್, 1962ಗೆ ಹಚ್ಚಿದ್ರೆ, ಹಾಂ 1962ಗೆ ಹಚ್ಚಿದ್ರೆ ಬರ್ತಾರೆ ಸರ್.
ಈಗ ನೋಡಿದೆ ನಿಮ್ಮ ಆಂಬುಲೆನ್ಸ್ ನಿಂತಿತ್ತು ಇಲ್ಲಿ, ಅದಕ್ಕೆ ಕೇಳಕ್ಕೆ ಬಂದೆ ನಿಮಗೆ ಏನಕ್ಕೆ. 1962.
ಹಾಂ,
ಹಾಂ ಹಾಂ ಅಂದ್ರೆ ಮತ್ತೊಂದು ವರ್ಷಕ್ಕೆ ಇವ್ರು ಏನು ಮತ್ತೊಂದು ಎಷ್ಟು ಇದು 11 ಕೋಟಿ ತನಕ ಆತಲ್ಲ ಏನೋರಲ್ಲ ಸರ್ ಇದು ಎಷ್ಟಾಗತ್ತೆ ರೀ?
ಅದು ಏನು ಸರ್ ಒಳಗಿಂದ ಏನದು ಗೊತ್ತಿಲ್ಲ ರೀ. ಬಟ್
ಹಾಂ, ಎಷ್ಟು ವರ್ಷ ತನಕ ಸರ್ ನಿಮ್ಮ ಪಗಾರ ಆಕೈತೆ? ನೀವು ಎಷ್ಟು ಜಾಯ್ನ್ ಆಗಿ ಸರ್ ಇಲ್ಲಿ?
ಈಗ ನಾವು ಮೂರನೇ ವರ್ಷ ರನ್ನಿಂಗ್ ಸರ್.
ಅಂದ್ರೆ ನಮ್ಮ ಬ್ರದರ್ ಅದಾನ್ರಲ್ಲ, ಅವ್ನು ಹೇಳ್ತಿರ್ತಾನೆ ರೀ ಅವಾಗ ಅವಾಗ, ಎಲ್ಲಿ ಎಲ್ಲ ಕಟ್ ಮಾಡ್ತಾರ ಅಂತಂದ್ರಿ.
ಹಾಂ ಹಾಂ
ನಾ ಕಟ್ ಮಾಡಿ ಗೌರ್ಮೆಂಟ್ಗೆ ತೋತಾರಣೋ ತಂದಿರಿ, PF ESI ಅಂತ ಹಾಕ್ತಾರಲ್ಲ ಹಾಗೆ
ಹಾಂ. ಇಲ್ಲ ಸರ್, ಆ ಥರ ಹಂಗೆ ಏನು ಮೆನ್ಷನ್ ಇಲ್ಲ ಸರ್. ಅದು ನಮ್ಮ ಸರ್ ಮೇಲ್ಗಿನ ಆದವ್ರಿಗೆಲ್ಲ ಹೇಳಕ್ಕೆ ಪ್ರಯತ್ನ ಮಾಡಿದ್ರು, ಬಟ್ ಅಟ್ಟೇನಿಲ್ಲ, ಅಟ್ಟೆ ಕೊಡ್ಲತ್ತಾರ ಸರ್. 44,800 ರೂಪಾಯಿ ಬೀಳ್ತದೆ.
ಎಲ್ಲರಿಗೂ ಅಟ್ಟಣ ಸರ್ ಇಡು.
ಹಾಂ, ಎಲ್ಲರಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.